ಮಹಾಭಾರತ ಮಹಾಸಂಗ್ರಾಮಕ್ಕೆ ಸ್ವಾಗತ. ನಾನು ವೀರೇಶ್ ವಿ ಚಳ್ಳಕೆರೆ. ಇವತ್ತು ನಾನು ಕೋಟೆನಾಡು Chitradurga ಕ್ಷೇತ್ರದ ದರ್ಶನ ಮಾಡಿಸ್ತೀನಿ. 17ನೇ ಲೋಕಸಭಾ ಚುನಾವಣೆಯಲ್ಲಿ 7 ಸುತ್ತಿನ ಕೋಟೆಯಲ್ಲಿ ಕೈ ಪಕ್ಷದ ಅಧಿಕಾರಕ್ಕೆ ಬಂದಿರುವುದೇ ಹೆಚ್ಚು. ಸದ್ಯ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆಯಾಗಿರುವ ಕ್ಷೇತ್ರ ಈ ಬಾರಿ ಯಾರ ಪಾಲಾಗುತ್ತೆ? 5 ವರ್ಷದ ಅವಧಿಯಲ್ಲಿ ಹಾಲಿ ಸಂಸದ ಚಂದ್ರಪ್ಪ ಕ್ಷೇತ್ರದಲ್ಲಿ ಮಾಡಿದ್ದೇನು? ಯಾರು ಯಾರ ಲೆಕ್ಕಾಚಾರ ಏನು? ಟಿಕೆಟ್ ಸಿಗೋದು ಯಾರಿಗೆ? ಯಾರಿಗೆ ಟಿಕೆಟ್ ಕೊಟ್ಟರೆ ಗೆಲುವು ಸುಲಭವಾಗುತ್ತೆ, ಯಾರು ಗೆಲುವು ಕಷ್ಟ ಆಗುತ್ತೆ ಎಂಬುದರ ಫುಲ್ ಡೀಟೇಲ್ಸ್ ಇಲ್ಲಿದೆ ನೋಡಿ.
ಕೋಟೆನಾಡಿನಲ್ಲಿ ಕಾವೇರಿದ ಚುನಾವಣಾ ಕಾವು. ಚಿತ್ರದುರ್ಗದ ಬಿಸಿಲ ನಡುವೆ ರಾಜಕೀಯ ರಂಗು. ಕಲ್ಲಿನ ಕೋಟೆಯ ಊರಲ್ಲಿ ಯಾರ ಬಾವುಟ ಹಾರುತ್ತೆ? ಇಲ್ಲಿ ರಣಬಿಸಿಲು, ಬರಿಗಾಲಿಟ್ಟರಂತೂ ನಿಮಿಷದಲ್ಲಿ ಸುಟ್ಟೆ ಹೋಗುತ್ತದೆಯೇನೋ ಎಂಬಂತೆ ಸುಡುವ ನೆಲ. ಧಗೆಯಲ್ಲಿ ಬೇಯಿಸಿದರೂ ಇಲ್ಲಿನ ಸೌಂದರ್ಯಕ್ಕೇನೂ ಕೊರತೆಯಿಲ್ಲ. ಹಾಗೆಯೇ ರಾಜಕೀಯದ ಕಾವು ಕೂಡ ಆಗಾಗ ಜೋರಾಗಿರುತ್ತೆ. ಕೋಟೆನಾಡು ಎಂದೇ ಪ್ರಸಿದ್ಧವಾದ ಚಿತ್ರದುರ್ಗದಲ್ಲಿ ರಾಜಕೀಯ ಚಟುವಟಿಕೆಗಳಿಗೂ ಕೋಟೆಯಿದೆ. ಇಲ್ಲಿ ಬಿರುಸಿನ ರಾಜಕೀಯ ಚಟುವಟಿಕೆಗಳು ಕಾಣದಿದ್ರೂ ರಾಜ್ಯ ರಾಜಕೀಯದಲ್ಲಿ ತನ್ನದೇ ಪ್ರಾಮುಖ್ಯ ಹೊಂದಿದೆ. ಏಳು ಸುತ್ತಿನ ಕೋಟೆಗೆ ಖ್ಯಾತಿ ಪಡೆದಿರುವ ನಗರವಿದು. ಐತಿಹಾಸಿಕ ಕುರುಹುಗಳನ್ನು ಹೊಂದಿರುವ Chitradurga ಸಾಹಿತ್ಯಿಕವಾಗಿಯೂ ತನ್ನ ಛಾಪು ಮೂಡಿಸಿದೆ. ಈ ಜಿಲ್ಲೆಯಲ್ಲಿ ಬೇಸಿಗೆಯ ಬಿಸಿಲ ಧಗೆಯ ಮಧ್ಯೆ ದಿನೇ ದಿನೇ ಚುನಾವಣಾ ಕಾವು ಹೆಚ್ಚುತ್ತಿದೆ. ಈ ಬಾರಿಯ ಲೋಕಸಭಾ ಚುನಾವಣೆ ಹೇಗಿದೆ ಅನ್ನೋದೇ ಇಲ್ಲಿನ ಜನರ ಹಾಗೂ ಸುತ್ತಮುತ್ತಲಿನ ಜನರ ಕುತೂಹಲ. ಎಸ್, ನಾಡಿನ ಕೇಂದ್ರಬಿಂದುವಾಗಿರುವ ಮಧ್ಯ karnataka ದ ಹೆಬ್ಬಾಗಿಲು ರಾಜಕೀಯ ಶಕ್ತಿ ಕೇಂದ್ರ ಕೋಟೆನಾಡು Chitradurga ಜಿಲ್ಲೆ ಶೌರ್ಯ, ತ್ಯಾಗ ಹಾಗೂ ಸಂಪ್ರದಾಯವನ್ನ ಮೆರೆದಿದೆ. ಇಲ್ಲಿನ ಕಲ್ಲಿನ ಕೋಟೆ, ಚಂದ್ರವಳ್ಳಿ ತೋಟ, ವಾಣಿವಿಲಾಸ ಸಾಗರ ಪ್ರವಾಸಿ ತಾಣಗಳಾಗಿದ್ರೆ ಜೋಗಿಮಟ್ಟಿ, ಆಡುಮಲ್ಲೇಶ್ವರ, ಶ್ರೀ ಮುರುಘರಾಜೇಂದ್ರ ಮಠ, ಜಟ್ಟೂರು ರಾಮೇಶ್ವರ, ನಾಯಕನಹಟ್ಟಿ ಗುರು ತಿಪ್ಪೇರುದ್ರೇಸ್ವಾಮಿ, ಗವಿ ರಂಗಾಪುರ, ಹಾಲು ರಾಮೇಶ್ವರ ದೇವಸ್ಥಾನಗಳು ಜಿಲ್ಲೆಯ ಪ್ರಮುಖ ಧಾರ್ಮಿಕ ಕ್ಷೇತ್ರಗಳಾಗಿವೆ. ಇನ್ನು ರಾಜಕೀಯವಾಗಿ ಹೇಳೋದಾದ್ರೆ ಕೋಟೆನಾಡು Chitradurga ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋದ್ರಲ್ಲಿ ಅನುಮಾನವೇ ಇರಲಿಲ್ಲ. ಈವರೆಗೆ ಜಿಲ್ಲೆ 16 ಸಂಸತ್ ಚುನಾವಣೆಗಳನ್ನ ಎದುರಿಸಿದೆ. ಈ ಪೈಕಿ 11 ಬಾರಿ ಕಾಂಗ್ರೆಸ್ ಪಕ್ಷದವರೇ ಗೆದ್ದು ಸಂಸತ್ ಪ್ರವೇಶಿಸಿದ್ದಾರೆ. ಪ್ರಜಾ ಸೋಷಿಯಲಿಸ್ಟ್ ಪಾರ್ಟಿ, ಸ್ವತಂತ್ರ ಪಕ್ಷ, ಜನತಾದಳ, ಜೆಡಿಯು, ಬಿಜೆಪಿ ತಲಾ ಒಂದೊಂದು ಬಾರಿ ಗೆದ್ದಿದೆ.
ರಾಜ್ಯ ಸರ್ಕಾರ ಮೈತ್ರಿಯಾಗಿದ್ದು, ಈ ಬಾರಿ ಬಿಜೆಪಿ ಮತ್ತು ಮೈತ್ರಿ ಸರ್ಕಾರದ ನಡುವೆ ನೇರ ಹಣಾಹಣಿ ಏರ್ಪಟ್ಟಿದೆ. ಕಳೆದ 5 ವರ್ಷದಿಂದ ಅಧಿಕಾರದಲ್ಲಿರುವ ಕಾಂಗ್ರೆಸ್ ಪಕ್ಷದ ಸಂಸದ ಕ್ಷೇತ್ರದ ಅಭಿವೃದ್ಧಿಗೆ ಶ್ರಮಿಸಿದ್ದಾರೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ. ದೇಶಕ್ಕೆ ಮಾದರಿ ಮದಕರಿ ನಾಯಕನ ಆಡಳಿತ. ಎಸ್, Chitradurga ಎಂದಾಕ್ಷಣ ಪಾಳೆಗಾರ ಮದಕರಿ ನಾಯಕ ನೆನಪಾಗ್ತಾರೆ. ಅಷ್ಟೇ ಅಲ್ಲದೆ ವೀರವನಿತೆ ಒನಕೆ ಓಬವ್ವ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ. ಜಿಲ್ಲೆಯಲ್ಲಿ ರಾಜಕಾರಣ ಎಂದಾಕ್ಷಣ ರಾಷ್ಟ್ರೀಯ ನಾಯಕ ದೊಡ್ಡ ಸಿದ್ದವ್ವನ ಹಳ್ಳಿಯ S Nijalingappa, Kondajji Basappa, JM Imam Sab, P Kodandaramaiah ಜನರ ಸ್ಮೃತಿಪಟಲದಲ್ಲಿ ಬರ್ತಾರೆ. ಹೀಗೆ ರಾಜಕೀಯ ಹಿನ್ನೆಲೆ ಹೊಂದಿರುವ ಚಿತ್ರದುರ್ಗದ ಮತದಾರ 1996ರ ನಂತರ ಹೊರ ಜಿಲ್ಲೆಯವರಿಗೆ ಹಾಗೂ ಸಕ್ರಿಯ ರಾಜಕಾರಣದಿಂದ ಹೊರಗುಳಿದವರಿಗೆ ಮಣೆ ಹಾಕುತ್ತಾ ಬಂದಿದ್ದಾರೆ. ಕ್ಷೇತ್ರ ಪುನರ್ವಿಂಗಡಣೆಯ ನಂತರ 2009ರಲ್ಲಿ ನಡೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಅಭ್ಯರ್ಥಿಯಾಗಿದ್ದ ಜನಾರ್ದನ ಸ್ವಾಮಿ ಅವರು ಕಾಂಗ್ರೆಸ್ ಮತ್ತು ಜೆಡಿಎಸ್ ಅಭ್ಯರ್ಥಿಗಳನ್ನ ಭಾರೀ ಅಂತರದಿಂದ ಪರಾಭವಗೊಳಿಸಿ ಸಂಸತ್ ಪ್ರವೇಶಿಸಿದ್ರು. 2009ರ ನಂತರ Chitradurga ಬಿಜೆಪಿಯ ಭದ್ರಕೋಟೆ ಎಂದೇ ಭಾವಿಸಲಾಗಿತ್ತು. ಆದರೆ ಕಳೆದ 2014ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಲೆಯ ನಡುವೆಯೂ ಜನಾರ್ದನ ಸ್ವಾಮಿ ಅವರು ಕಾಂಗ್ರೆಸ್ನ ಬಿಎನ್ ಚಂದ್ರಪ್ಪ ವಿರುದ್ಧ 1 ಲಕ್ಷಕ್ಕೂ ಹೆಚ್ಚು ಮತಗಳ ಅಂತರದಿಂದ ಪರಾಭವಗೊಂಡಿದ್ರು. ಹಾಗಾದ್ರೆ 2014ರ ಚಿತ್ರಣ ನೋಡೋಣ ಬನ್ನಿ.
ನಮಸ್ಕಾರ ವೀಕ್ಷಕರೇ, ಇಡೀ ದೇಶ ಮತ್ತೊಂದು ಚುನಾವಣಾ ಪರ್ವಕ್ಕೆ ಸಿದ್ಧವಾಗ್ತಾ ಇದೆ. ಈಗಾಗಲೇ ದಿನಾಂಕ ಕೂಡ ಘೋಷಣೆ ಆಗಿದೆ. 2019ರ ಚುನಾವಣಾ ರಣಕಣದಲ್ಲಿ ಯಾರ್ಯಾರು ಇರ್ತಾರೆ, ಹಾಗೆ 2014ರ ಲೋಕಸಭೆ ಎಲೆಕ್ಷನ್ನಲ್ಲಿ ಏನಾಗಿತ್ತು ಆ ವಿವರಣನ್ನ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಎಸ್, ನಾನೀಗ ಕೊಡ್ತಾ ಇರುವಂಥ ಲೋಕಸಭಾ ಕ್ಷೇತ್ರ chitradurga lok sabha kshetra, ಮೀಸಲು ಕೂಡ ಹೌದು. ಎಸ್, ಹಾಗಿದ್ಮೇಲೆ 2014ರ ಚುನಾವಣೆಯಲ್ಲಿ ಯಾವ ಚಿತ್ರಣ ಇತ್ತು ನೋಡೋಣ. ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದ ಒಟ್ಟು ಮತದಾರರು 13,39,248. ಇದರಲ್ಲಿ ಚಲಾವಣೆಯಾಗಿದ್ದು 10,96,832. ವಿಜೇತ ಅಭ್ಯರ್ಥಿಯಾಗಿ ಕಾಂಗ್ರೆಸ್ನ BN Chandrappa ಇಲ್ಲಿ ಆಯ್ಕೆ ಆಗ್ತಾರೆ. ಅವರು ಪಡೆದಂತಹ ಮತಗಳು 4,67,511. ಪರಾಜಿತ ಅಭ್ಯರ್ಥಿ ಬಿಜೆಪಿಯ ಜನಾರ್ದನ ಸ್ವಾಮಿ ಪಡ್ಕೊಂಡಂತಹ ಮತಗಳು 3,66,220. ಇನ್ನು JDSನಿಂದ ಸ್ಪರ್ಧೆ ಮಾಡಿದಂತಹ ಗೂಳಿಹಟ್ಟಿ ಶೇಖರ್ 2,02,108 ಮತಗಳನ್ನು ಪಡೆದುಕೊಳ್ತಾರೆ. ಗೆಲುವಿನ ಅಂತರ ನೋಡೋಣ, 1,01,291 ಮತಗಳು ಗೆಲುವಿನ ಅಂತರ. ಸೊ ಇಲ್ಲಿ BN Chandrappa ಕಾಂಗ್ರೆಸ್ನ ಸಂಸದರಾಗಿ ಹೊರಹೊಮ್ಮತಾರೆ.
ಆದರೆ ಇದಾದ ಬಳಿಕ ನಡೆದ ವಿಧಾನಸಭೆಯಲ್ಲಿ ಕಂಪ್ಲೀಟ್ ಚಿತ್ರಣವೇ ಬದಲಾಗಿ ಹೋಗಿದೆ. ಒಟ್ಟು 18 ಲಕ್ಷ ಮತದಾರರಿರುವ chitradurga lok sabha kshetra 8 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದೆ. ಇದರಲ್ಲಿ 5 ಮಂದಿ ಬಿಜೆಪಿ, 2 ಕಾಂಗ್ರೆಸ್ ಹಾಗೂ ಓರ್ವ ಜೆಡಿಎಸ್ ಶಾಸಕರಿದ್ದಾರೆ. Chitradurga, ಹೊಳಲ್ಕೆರೆ, ಹೊಸದುರ್ಗ, ಹಿರಿಯೂರು ಮತ್ತು ಮೊಳಕಾಲ್ಮೂರಿನಲ್ಲಿ ಬಿಜೆಪಿ ಶಾಸಕರು, ಚಳ್ಳಕೆರೆ, ಪಾವಗಡದಲ್ಲಿ ಕಾಂಗ್ರೆಸ್ ಹಾಗೂ ಶಿರಾದಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ.
ಇದು ಈ ಬಾರಿಯ ಚುನಾವಣೆಯ ದಿಕ್ಕನ್ನೇ ಬದಲಾಯಿಸುವ ಸಾಧ್ಯತೆಯಿದೆ. ಇದೀಗ ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಅಖಾಡ ರೆಡಿಯಾಗಿದ್ದು, ಈ ಬಾರಿ ಚಂದ್ರಪ್ಪ ಅವರೇ ಕಾಂಗ್ರೆಸ್ ಅಭ್ಯರ್ಥಿ ಆಗೋದು ಬಹುತೇಕ ಖಚಿತ. ಜೊತೆಗೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಚುನಾವಣೆ ಎದುರಿಸ್ತಿರೋದ್ರಿಂದ ಬಿಜೆಪಿಯವರು ಗೆಲುವಿನ ಹರಸಾಹಸ ಪಡಲೇಬೇಕಾಗಿದೆ. ಸೂಕ್ತ ಅಭ್ಯರ್ಥಿಗೆ ಬಿಜೆಪಿ ಟಿಕೆಟ್ ನೀಡಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರಭಾವ ಮತ್ತು ತಮ್ಮ ವೈಯಕ್ತಿಕ ವರ್ಚಸ್ನಿಂದ ಮಾತ್ರ ಪ್ರಬಲ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗೆ ಸವಾಲೊಡ್ಡಲು ಸಾಧ್ಯ.
Chitradurga SC ಮೀಸಲು ಕ್ಷೇತ್ರವಾಗಿದ್ದು ಯಾವ ಯಾವ ಜಾತಿ ಲೆಕ್ಕಾಚಾರ ಹೇಗಿದೆ? ಕಳೆದ ಬಾರಿ ಕ್ಷೇತ್ರದಲ್ಲಿ ಇಬ್ಬರು ಬೋವಿ ಸಮುದಾಯದಿಂದ ಸ್ಪರ್ಧೆಗಿಳಿದಿದ್ದು ಹಾಲಿ ಸಂಸದರಿಗೆ ಪ್ಲಸ್ ಪಾಯಿಂಟ್ ಆಗಿತ್ತು. ಇದೇ ಮಾನದಂಡ ಇಟ್ಟುಕೊಂಡಿರುವ ಬಿಜೆಪಿ ಪಕ್ಷ ಈ ಬಾರಿ ಯಾರಿಗೆ ಟಿಕೆಟ್ ಕೊಡ್ತಾರೆ? ಇನ್ನು ಎಡಗೈ ಬಲಗೈ ಯಾರಿಗೆ ಕೊಟ್ಟರೆ ಪ್ಲಸ್ ಪಾಯಿಂಟ್ ಆಗುತ್ತದೆ? ಲೆಕ್ಕಾಚಾರದ ಪ್ರಕಾರ ಕ್ಷೇತ್ರದಲ್ಲಿರುವ ಮತದಾರರೆಷ್ಟು, ಯಾರ ಒಲವು ಯಾರ ಕಡೆ ಇದೆ ಎಂಬುದನ್ನು ನೋಡುವ ಮೊದಲು ಚಿಕ್ಕದೊಂದು ಬ್ರೇಕ್. ಬ್ರೇಕ್ ನಂತರ ಮಹಾಸಂಗ್ರಾಮ ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ, ಪಂಗಡ, ಹಿಂದುಳಿದ ವರ್ಗದ ಜಾತಿಯವರನ್ನ ರಾಷ್ಟ್ರೀಯ ಪಕ್ಷಗಳು ಎನ್ಕ್ಯಾಶ್ ಮಾಡ್ಕೊಳ್ತಾರ? ಇದರ ಇಂಪ್ಯಾಕ್ಟ್ ಆಗುತ್ತಾ? ಯಾರಿಗೆ ಟಿಕೆಟ್ ಕೊಟ್ಟರೆ ಗೆಲುವು, ಮತದಾರರು ಏನಂತಾರೆ, ಕ್ಷೇತ್ರದಲ್ಲಿ ಒಟ್ಟಾರೆ ಮತದಾರರೆಷ್ಟು, ಇವೆಲ್ಲ ಮತದಾರರಲ್ಲಿ ಕುತೂಹಲ ಹೆಚ್ಚಿಸಿದೆ.
2014ರ ನಂತರ ಕ್ಷೇತ್ರದಲ್ಲಿ ಆಗಿರುವ ಬದಲಾವಣೆ ಏನು? ಚಿತ್ರದುರ್ಗದಲ್ಲಿ ಇದೆ ಆಕಾಂಕ್ಷಿಗಳ ದೊಡ್ಡ ಪಟ್ಟಿ. ಬಿಜೆಪಿಯಿಂದ ಕೊನೆಗೆ ಯಾರಿಗೆ ಸಿಗುತ್ತೆ ಟಿಕೆಟ್? Chitradurga ಜಿಲ್ಲೆಯ 6 ವಿಧಾನಸಭೆ ಕ್ಷೇತ್ರದ ಪೈಕಿ 5ರಲ್ಲಿ ಬಿಜೆಪಿ ಶಾಸಕರಿದ್ದಾರೆ. ಚಳ್ಳಕೆರೆ ವಿಧಾನಸಭೆ ಕ್ಷೇತ್ರದಲ್ಲಿ ಮಾತ್ರ ಟಿ ರಘುಮೂರ್ತಿ ಇದ್ದು, ಚಳ್ಳಕೆರೆ ಕ್ಷೇತ್ರದ ಮತದಾರರನ್ನ ತನ್ನ ತೆಕ್ಕೆಯಲ್ಲಿಟ್ಕೊಂಡಿದ್ದಾರೆ. ಚಳ್ಳಕೆರೆಯ ಸಮಗ್ರ ಅಭಿವೃದ್ಧಿ ಪಥದಲ್ಲಿ ಕೊಂಡೊಯ್ತಿರುವ ಏಕೈಕ ಶಾಸಕ. ಮೊಣಕಾಲ್ಮೂರು, ಹಿರಿಯೂರು, ಹೊಸದುರ್ಗ, ಹೊಳಲ್ಕೆರೆಯಲ್ಲಿ ಬಿಜೆಪಿ ಶಾಸಕರಿದ್ದು, ಲೋಕಸಭೆ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಪಾವಗಡದಲ್ಲಿ ಕಾಂಗ್ರೆಸ್ ಹಾಗೂ ಶಿರಾದಲ್ಲಿ ಜೆಡಿಎಸ್ ಶಾಸಕರಿದ್ದಾರೆ. ಈ ಕಾರಣದಿಂದ ಬಿಜೆಪಿ ಪಕ್ಷದಲ್ಲಿ ಟಿಕೆಟ್ಗಾಗಿ ತೀವ್ರ ಪೈಪೋಟಿ ನಡೆದಿದೆ. Chitradurga ಜಿಲ್ಲೆಯ ಮಡಲಿನಲ್ಲಿದ್ದ ದಾವಣಗೆರೆ 1997ರಲ್ಲಿ ಪ್ರತ್ಯೇಕ ಜಿಲ್ಲೆಯಾಗಿ ವಿಂಗಡಣೆಯಾಯಿತು. ನಂತರ ಲೋಕಸಭಾ ಕ್ಷೇತ್ರ ಮರುವಿಂಗಡಣೆಯಾದ ನಂತರದ ದಿನಗಳಲ್ಲಿ ತುಮಕೂರು ಜಿಲ್ಲೆಯಿಂದ ಪಾವಗಡ ಹಾಗೂ ಶಿರಾ ಲೋಕಸಭಾ ಕ್ಷೇತ್ರಗಳು chitradurga lok sabha ಕ್ಷೇತ್ರದ ವ್ಯಾಪ್ತಿಗೆ ಬಂದಿವೆ. ಕಾಂಗ್ರೆಸ್ ಭದ್ರಕೋಟೆಯಾಗಿದ್ದ Chitradurga ಕ್ಷೇತ್ರ 2009ರ ಚುನಾವಣೆಯಲ್ಲಿ ಫಾರಿನ್ ರಿಟರ್ನ್ ಜನಾರ್ದನ ಸ್ವಾಮಿ ತಂತ್ರಜ್ಞಾನ ವಿಚಾರದಲ್ಲಿ ಉತ್ತಮ ವಾಗ್ಮಿ ಎಂಬ ನಂಬಿಕೆಯಿಂದ ಹಾಗೂ ಗಾಡ್ಫಾದರ್ ಯಡಿಯೂರಪ್ಪರಿಂದ ಬಿಜೆಪಿ ಟಿಕೆಟ್ ಸಿಕ್ತು. ಇಲ್ಲಿಯ ಮತದಾರ ಜನಾರ್ದನ ಸ್ವಾಮಿ ಬರದನಾಡು ಚಿತ್ರದುರ್ಗವನ್ನ ಅಮೆರಿಕ ಮಾಡ್ತಾರೆ ಎಂಬ ಕಾರಣಕ್ಕೆ ಜನಾರ್ದನ ಸ್ವಾಮಿಯನ್ನ ಬೆಂಬಲಿಸಿದ್ರು. ಆದರೆ 2013ರಲ್ಲಿ ಜನರ ಈ ನಂಬಿಕೆ ಹುಸಿಯಾಗಿ ಮತ್ತೆ ಕೋಟೆನಾಡುವನ್ನ ಕೈವಶ ಮಾಡಿಕೊಂಡು ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಸೋತಿದ್ದ ಬಿಎನ್ ಚಂದ್ರಪ್ಪರನ್ನ ಕೋಟೆನಾಡಿನ ಮತದಾರರು ಕೈ ಹಿಡಿದ್ರು. ಹಾಗಾದ್ರೆ 2014ರಲ್ಲಿ ಪಡೆದ ವಿಧಾನಸಭೆ ಕ್ಷೇತ್ರವಾರು ಮತಗಳೆಷ್ಟು ಗೊತ್ತಾ?
ಇನ್ನು 2014ರ ವಿಧಾನಸಭೆಯ ಕ್ಷೇತ್ರವಾರು ಮತಗಳ ವಿವರಗಳನ್ನು ನೋಡೋಣ.
ಕ್ಷೇತ್ರ ಚಿತ್ರದುರ್ಗದಲ್ಲಿ ಕಾಂಗ್ರೆಸ್ಸಿಗೆ 59,419 ಮತಗಳು ಬರ್ತವೆ. ಜನಾರ್ದನ ಸ್ವಾಮಿ ಅವರಿಗೆ 68,042 ಮತಗಳು ಬರ್ತವೆ. ಮೊಳಕಾಲ್ಮೂರು ಕ್ಷೇತ್ರದಿಂದ 68,992 ಮತಗಳನ್ನು ಕಾಂಗ್ರೆಸ್ಸಿಗೆ ಬಂದರೆ ಜನಾರ್ದನ ಸ್ವಾಮಿ ಅವರಿಗೆ 52,899 ಮತಗಳು ಬರ್ತವೆ. ಚಳ್ಳಕೆರೆ ಕ್ಷೇತ್ರದಿಂದ ಕಾಂಗ್ರೆಸ್ಸಿಗೆ 59,961 ಮತಗಳು ಬಂದರೆ ಅದೇ ಕ್ಷೇತ್ರದಿಂದ ಜನಾರ್ದನ ಸ್ವಾಮಿ ಅವರಿಗೆ 40,929 ಮತಗಳು ಬರ್ತವೆ. ಹಿರಿಯೂರು ಕ್ಷೇತ್ರದಿಂದ 56,537 ಮತಗಳು ಚಂದ್ರಪ್ಪ ಪರವಾಗಿ ಬಂದರೆ ಜನಾರ್ದನ ಸ್ವಾಮಿ ಅವರಿಗೆ 34,945 ಮತಗಳು. ಹೊಸದುರ್ಗದಿಂದ 49,086 ಮತಗಳು ಕಾಂಗ್ರೆಸ್ಸಿಗೆ ಬಂದರೆ ಬಿಜೆಪಿಗೆ 31,875 ಮತಗಳು. ಹೊಳಲ್ಕೆರೆ ಕ್ಷೇತ್ರದಲ್ಲಿ 55,246 ಮತಗಳನ್ನು ಕಾಂಗ್ರೆಸ್ ಪಡ್ಕೊಂಡ್ರೆ 68,905 ಮತಗಳನ್ನು ಬಿಜೆಪಿ ಪಡ್ಕೊಳ್ಳುತ್ತೆ. ಇನ್ನು ಹಾಗೇನೆ ತುಮಕೂರು ಜಿಲ್ಲೆಯ 2 ವಿಧಾನಸಭಾ ಕ್ಷೇತ್ರಗಳು ಕೂಡ ಚಿತ್ರದುರ್ಗ ಲೋಕಸಭೆಗೆ ಒಳಪಡುತ್ತವೆ. ಶಿರಾದಲ್ಲಿ ಕಾಂಗ್ರೆಸ್ಸಿಗೆ 63,490 ಮತಗಳು ಬಂದರೆ ಬಿಜೆಪಿಗೆ 42,465 ಮತಗಳು ಬರ್ತವೆ. ಹಾಗೆಯೇ ಪಾವಗಡ ಕ್ಷೇತ್ರದಿಂದ 54,641 ಮತಗಳು ಚಂದ್ರಪ್ಪ ಪರವಾಗಿ ಬಂದರೆ ಇನ್ನು ಜನಾರ್ದನ ಸ್ವಾಮಿಯವರ ಪರವಾಗಿ 25,903 ಮತಗಳನ್ನು ಪಡ್ಕೊಳ್ಳುತ್ತಾರೆ.
ಇವಿಷ್ಟು 2014ರಲ್ಲಿ ನಡೆದ ಚಿತ್ರಣಗಳಾದ್ರೆ ಇನ್ನು ಈ ಬಾರಿಯೂ ಕೂಡ ಸಾಕಷ್ಟು ರಾಜಕೀಯ ಲೆಕ್ಕಾಚಾರ ಇಲ್ಲಿ ನಡೆಯುತ್ತಲೇ ಇದೆ. ಈ ಬಾರಿಯ ಚುನಾವಣೆಯ ಟಿಕೆಟ್ ಆಕಾಂಕ್ಷೆಯನ್ನ ನೋಡಿದ್ರೆ ಇದೀಗ ಮತ್ತೊಮ್ಮೆ ಲೋಕಸಭಾ ಚುನಾವಣೆಗೆ ಅಖಾಡ ರೆಡಿಯಾಗಿದ್ದು, ಈ ಬಾರಿ ಚಂದ್ರಪ್ಪ ಅವರೇ ಕಾಂಗ್ರೆಸ್ ಅಭ್ಯರ್ಥಿಯಾಗುವುದು ಬಹುತೇಕ ಖಚಿತ. ಜೊತೆಗೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಚುನಾವಣೆ ಎದುರಿಸ್ತಿರೋದ್ರಿಂದ ಬಿಜೆಪಿಯವರು ಗೆಲುವಿಗಾಗಿ ಹರಸಾಹಸ ಪಡಲೇಬೇಕಾಗಿದೆ.
ಸುಮಾರು 5 ವರ್ಷಗಳಿಂದ ನಾವು ಸತತವಾಗಿ ಕೋಟೆನಾಡಿನ ಸಂಸದನಾಗಿ ಕ್ಷೇತ್ರದ ಜನತೆಯ ಆಶೀರ್ವಾದದಿಂದ ಮತ್ತು ಪಕ್ಷದ ಆಶೀರ್ವಾದದಿಂದ ಯಾವುದೇ ತಕರಾರಿಲ್ಲದೆ ಭಾಳ ಶಾಂತತೆಯಾಗಿ ನನ್ನ ಅವಧಿಯನ್ನು ಮುಗಿಯುವಂಥ ಸಂದರ್ಭ ಬಂದಿದೆ ಈ ವರ್ಷದ. ಸೊ ಈ ಸಂದರ್ಭದಲ್ಲಿ ಭಾಳ ಹೆಮ್ಮೆಯಿಂದ ಹೇಳಬೇಕು ಅಂತಂದರೆ, ನಮ್ಮ ಜಿಲ್ಲೆಯಲ್ಲಿ ಎಲ್ಲರೂ ಸಹ ಯಾವುದೇ ಒಂದು ತಕರಾರಿಲ್ಲದೆ, ಯಾವುದೇ ಒಂದು ಸಂಸದರ ಮೇಲೆ ಆರೋಪ ಇಲ್ಲದಂತೆ ನಾನು ನಡ್ಕೊಂಡಿದ್ದೇನು ಸಹ ಅದಕ್ಕೆ ಬಹುಮುಖ್ಯವಾಗಿ ಜನತೆಯೂ ಕಾರಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅಭಿವೃದ್ಧಿ ಕಾರ್ಯದ ಬಗ್ಗೆ ಬಂದರೆ, ನಮಗೆ ಬರುವಂಥ ವರ್ಷಕ್ಕೆ 5 ಕೋಟಿ ಹಣದಲ್ಲಿ ತಲಾ 8 ಕ್ಷೇತ್ರದಲ್ಲಿ ನಾನು ಸ್ಪರ್ಧೆ ಮಾಡಿರುವಂಥ, ನಾನು ಪ್ರತಿನಿಧಿಸುವಂಥ 8 ಕ್ಷೇತ್ರಕ್ಕೆ ಸಮಾನವಾಗಿ ಹಂಚುವ ಮುಖಾಂತರ ಅಲ್ಲಿ ಜನಪ್ರತಿನಿಧಿಗಳ ಮತ್ತು ಎಲ್ಲರ ಆಶಯದಂತೆ ಸುಮಾರು ಕುಡಿಯೋ ನೀರಿಗೋಸ್ಕರ 70% ಭಾಗವನ್ನು ಖರ್ಚು ಮಾಡಿದ್ದೇವೆ. ಉಳಿದಂತೆ ಬಸ್ ಸ್ಟ್ಯಾಂಡು ಮತ್ತು ಬೀದಿ ದೀಪ, ಕೆಲವು ಸಮುದಾಯಗಳಿಗೆ ಸಮುದಾಯ ಭವನ ಮಾಡುವುದರ ಮುಖಾಂತರ ಅಭಿವೃದ್ಧಿಯ ಕಡೆ ದಾಪುಗಾಲನ್ನು ಇಟ್ಟಿದ್ದೇವೆ.
ಆದ್ರೆ ಯಾವ ಕಾರಣಕ್ಕೂ ಕೂಡ ಕಾಂಗ್ರೆಸ್ನಲ್ಲಿ ಇನ್ನೊಬ್ರು ಟಿಕೆಟ್ ಆಕಾಂಕ್ಷಿ ಯಾರಿದ್ದಾರೆ ಅನ್ನೋ ಲೆಕ್ಕಾಚಾರವೂ ಇತ್ತು. ಆದ್ರೆ ಈ ಹಿಂದಿನಿಂದ ಒಬ್ಬರು ಮಾತ್ರ ಟಿಕೆಟ್ಗಾಗಿ ಕಾದು ಕೂತಿದ್ದಾರೆ. ಅವರೇ ಚಿತ್ರದುರ್ಗದ ಕಾಂಗ್ರೆಸ್ ಮುಖಂಡ ತಿಪ್ಪೇಸ್ವಾಮಿ.
2009ರಿಂದಲೂ ಜನಸಂಪರ್ಕ ಇದರಲ್ಲೇ ಇದ್ದೀನಿ, ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾ ಇದ್ದೀನಿ. ಆವತ್ತು ಕೊಟ್ಟಲ್ಲಿ 15 ದಿವಸ ಇದ್ದಂಗೆ ಟಿಕೆಟ್ ಕೊಟ್ಟರು, 2.5 ಲಕ್ಷ ಮತ ತಗೊಂಡಿನಿ. 14ರಲ್ಲಿ ನಾನು 2.5 ಲಕ್ಷದಲ್ಲಿ ಗೆಲ್ತಿದ್ದೆ. ಕೆಲವು ಕುತಂತ್ರಗಳಿಂದ ಟಿಕೆಟ್ ತಪ್ಪಿಸಿದ್ರು. ಅವತ್ತು ಬೇರೆ ಜಿಲ್ಲೆಯಿಂದ ಬಂದಂಥ ಅಭ್ಯರ್ಥಿಗೆ ಗೆಲ್ಸೋಕ್ಕೆ ಇದು ಮಾಡಿದರು. ಅದರಲ್ಲಿ ನಾವು ಪಾರ್ಟಿಗೆ ಬಿಟ್ಟು ಹೋಗ್ಬಾರ್ದು ಅಂತೇಳಿ ಅವನಿಗೆ ಸಹಾಯ ಮಾಡಿದಕ್ಕೆ ಗೆದ್ದ. ಅವತ್ತು 5 ಜನ MLA ಒಬ್ಬ ಮಿನಿಸ್ಟ್ರ್ ಇದ್ದರು. ಈಗ ಒಂದು MLAನೂ ಗೆಲ್ಸೋಕ್ಕಾಗಿಲ್ಲ. ಈಗ ಪರಿಸ್ಥಿತಿ ಬದಲಾಗಿದೆ. ಜನ ಎಲ್ಲ ಜನಾಂಗದಲ್ಲೂ Chitradurga ಜಿಲ್ಲೆ 6 ಕ್ಷೇತ್ರಗಳಲ್ಲೂ ಲೋಕಲ್ ಅಭ್ಯರ್ಥಿ ಆದರೆ ಯಾವುದೇ ಪಕ್ಷಗಳಿಂದ ಲೋಕಲ್ ಕೊಟ್ಟರು ನಾವು ಪಾರ್ಟಿ ನೋಡ್ದಲೇ ಮತ ಹಾಕ್ತೀವಿ ಅನ್ನೋ ಕೂಗು ಎಲ್ಲ ಕಡೆ ಎದ್ದಿದೆ. ಹಾಗಾಗಿ ಜನ ಇಚ್ಛೆ ಪಟ್ಟರೆ ಈ ಸತಿ ಸ್ಪರ್ಧೆ ಮಾಡೋಕ್ಕೆ ರೆಡಿ ಇದೆ.
ಇದೊಂದ್ ಕಡೆ ಆದ್ರೆ ಇನ್ನೊಂದ್ ಕಡೆ ಬಿಜೆಪಿಯಲ್ಲಿ ಆಕಾಂಕ್ಷಿಗಳ ದೊಡ್ಡ ಪಟ್ಟಿಯೇ ಇದೆ. ಲೋಕಸಭಾ ಚುನಾವಣೆ ಘೋಷಣೆ ಆಗ್ತಿದ್ದಂತೆ chitradurga lok sabha ಕ್ಷೇತ್ರದಲ್ಲಿ ಬಿಜೆಪಿ ಟಿಕೆಟ್ಗಾಗಿ ಪಕ್ಷದ ನಾಲ್ವರು ಪ್ರಭಾವಿ ನಾಯಕರ ವಿರುದ್ಧ ಜಂಗಿ ಕುಸ್ತಿ ಆರಂಭವಾಗಿದೆ. ಮಾಜಿ ಸಚಿವ ಎ ನಾರಾಯಣಸ್ವಾಮಿ, ಮಾಜಿ ಸಂಸದ ಜನಾರ್ದನ ಸ್ವಾಮಿ ಹಾಗೂ ಮಾಜಿ ಶಾಸಕ ಮಾನಪ್ಪ ವಜ್ಜಲ್ ಮತ್ತು ಲಕ್ಷ್ಮೀನಾರಾಯಣ ಸ್ವಾಮಿ ಪಕ್ಷದ ಟಿಕೆಟ್ ಪಡೆಯಲು ಹರಸಾಹಸ ನಡೆಸುತ್ತಿದ್ದಾರೆ.
ಎಲ್ಲಿ ಮೈತ್ರಿ ಅಭ್ಯರ್ಥಿಯಿಂದ BN Chandrappa Congress ಅಭ್ಯರ್ಥಿ, ಸೊ ಹಾಲಿ ಸಂಸದರು ಕೂಡ ಮೈತ್ರಿ ಅಭ್ಯರ್ಥಿಯಾಗಿ ಅವರು ಬಹುತೇಕ ಆಯ್ಕೆ ಆಗ್ತಾರೆ. ಇನ್ನು ಬಿಜೆಪಿಯ ಮಾನಪ್ಪ ವಜ್ಜಲ್ ಕೂಡ ಇಲ್ಲಿ ಫೈಟ್ನಲ್ಲಿದ್ದಾರೆ. ಆನೇಕಲ್ ನಾರಾಯಣ ಸ್ವಾಮಿ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಜನಾರ್ದನ ಸ್ವಾಮಿ ಪರಾಜಿತ ಅಭ್ಯರ್ಥಿ ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ ಅವರು ಕೂಡ ರೇಸ್ನಲ್ಲಿದ್ದಾರೆ. ಲಕ್ಷ್ಮೀನಾರಾಯಣ ಸ್ವಾಮಿ ಕೂಡ ರೇಸ್ನಲ್ಲಿ ಇದ್ದಾರೆ. ಯಾರಿಗೆ ಟಿಕೆಟ್ ಕೊಡ್ತಾರೆ ಇನ್ನೂ ಕೂಡ ಫೈನಲ್ ಆಗಿಲ್ಲ.
ಇಷ್ಟು ಜನ ಟಿಕೆಟ್ ಆಕಾಂಕ್ಷಿಯಾಗಿ ಹೊರಹೊಮ್ಮಿದ್ದು ಕ್ಷೇತ್ರದಾದ್ಯಂತ ಬಿರುಸಿನ ಓಡಾಟ ನಡೆಸುತ್ತಿದ್ದಾರೆ. ಈ ಕ್ಷೇತ್ರದಲ್ಲಿ ಎಡಗೈ ಸಮುದಾಯದ ಸುಮಾರು 4 ಲಕ್ಷಕ್ಕೂ ಅಧಿಕ ಮತದಾರರಿರುವ ಕಾರಣ, ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಎಡಗೈ ಸಮುದಾಯಕ್ಕೆ ಆದ್ಯತೆ ನೀಡ್ತಿಲ್ಲ, ಕೇವಲ ಮತ ಬ್ಯಾಂಕ್ ಆಗಿ ಬಳಸ್ಕೊಳ್ತಿದೆ ಎನ್ನುವ ಅಸಮಾಧಾನವಿದೆ. ಜಿಲ್ಲೆ ಭೋವಿ ಸಮಾಜದ ಮುಖಂಡರು ಸ್ಥಳೀಯರಿಗೆ ಟಿಕೆಟ್ ಕೊಡಬೇಕು ಅಂತ ಒತ್ತಾಯವೂ ಹೆಚ್ಚುತ್ತಿದೆ. ಜಾತಿಯ ಲೆಕ್ಕಾಚಾರವೇ ಪ್ರಮುಖ.
ಚಿತ್ರದುರ್ಗದಲ್ಲಿ DRDO ಸಂಸ್ಥೆ ತಂದು ವಿಶ್ವದ ಭೂಪಟದಲ್ಲಿ ಗುರುತಿಸಿಕೊಳ್ಳುವಂತೆ ಮಾಡಿದ್ದು ಕಮಲ ಪಕ್ಷದ ಮಾಜಿ ಸಂಸದ ಜನಾರ್ದನ ಸ್ವಾಮಿ. 5 ಜನ ಬಿಜೆಪಿ ಶಾಸಕರಿದ್ದು ಈ ಬಾರಿ ಏನು ಮಾಡ್ತಾರೆ? ಇದು ಹೇಳೋದಕ್ಕೂ ಮುಂಚೆ ಒಂದು ಚಿಕ್ಕದೊಂದು ಬ್ರೇಕ್. Welcome back ಮಹಾಸಂಗ್ರಾಮ. ರಾಜ್ಯದಲ್ಲಿ ಮೈತ್ರಿ ಸರ್ಕಾರ ಇರುವುದರಿಂದ ಚಿತ್ರದುರ್ಗದಿಂದ ಕಾಂಗ್ರೆಸ್ ಪಕ್ಷದ ಹಾಲಿ ಸಂಸದ BN Chandrappa ಅವರಿಗೆ ಬಹುತೇಕ ಟಿಕೆಟ್ ಖಚಿತ. ಕ್ಷೇತ್ರದಲ್ಲಿ ಸರಳ ಸಜ್ಜನಿಕೆಗೆ ಪಾತ್ರರಾಗಿದ್ದು ಬಿಟ್ಟರೆ ಕ್ಷೇತ್ರದಲ್ಲಿ ಅನುದಾನ ತಂದಿದ್ದು ತುಂಬಾ ಕಡಿಮೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವ ಬಿಜೆಪಿ ಸರ್ಕಾರ ಈ ಬಾರಿ ಯಾರಿಗೆ ಕೊಡ್ತಾರೆ, ರೇಸಲ್ಲಿ ಯಾರೆಲ್ಲ ಇದ್ದಾರೆ ಎಂಬುದು ನೋಡೋದಾದರೆ,
ಕೋಟೆನಾಡಿನಲ್ಲಿ ಜೋರಾಗಿದೆ ಜಾತಿ ಲೆಕ್ಕಾಚಾರ. ಮೀಸಲು ಕ್ಷೇತ್ರದಲ್ಲಿ ಯಾರಿಗೆ ಸಿಗುತ್ತೆ ಜೈಕಾರ? ಹೌದು, chitradurga lok sabha ಕ್ಷೇತ್ರದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮತದಾರರೇ ಹೆಚ್ಚಿನ ಸಂಖ್ಯೆಯಲ್ಲಿರೋದ್ರಿಂದ chitradurga lok sabha kshetra ಪರಿಶಿಷ್ಟ ಜಾತಿಗೆ ಮೀಸಲಾಗಿದೆ. ಹಾಗಾದ್ರೆ ಈ ಬಾರಿ ಇರೋ ಮತದಾರರು ಎಷ್ಟು, ಅದರಲ್ಲಿ ಜಾತಿ ಲೆಕ್ಕಾಚಾರ ಹೇಗಿದೆ ನೋಡೋಣ ಬನ್ನಿ.
ಎಸ್, ಇನ್ನು 2019ರಲ್ಲಿ ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದಲ್ಲಿ 8 ಕ್ಷೇತ್ರದಲ್ಲಿ ಎಷ್ಟು ಮತದಾರರಿದ್ದಾರೆ ನೋಡೋಣ. ಮತದಾರರ ಸಂಖ್ಯೆ ಒಟ್ಟು 17,47,885. ಇದರಲ್ಲಿ ಪುರುಷರು 8,84,150, ಮಹಿಳೆಯರು 8,63,735. ಸೊ ಇಷ್ಟು ಸಂಖ್ಯೆಯಲ್ಲಿ ಮತದಾರರಿದ್ದಾರೆ. ಇನ್ನು 2019ರಲ್ಲಿ ಟಿಕೆಟ್ ಆಕಾಂಕ್ಷಿಗಳು ಯಾರಿದ್ದಾರೆ ನೋಡೋಣ. ಸಾಕಷ್ಟು ಜನ ಇದ್ದಾರೆ ಟಿಕೆಟ್ ಆಕಾಂಕ್ಷಿಗಳು. ಎಲ್ಲಿ ಮೈತ್ರಿ ಅಭ್ಯರ್ಥಿಯಿಂದ BN Chandrappa, Congress ಅಭ್ಯರ್ಥಿ. ಸೊ ಹಾಲಿ ಸಂಸದರು ಕೂಡ ಮೈತ್ರಿ ಅಭ್ಯರ್ಥಿಯಾಗಿ ಅವರು ಬಹುತೇಕ ಆಯ್ಕೆ ಆಗ್ತಾರೆ. ಇನ್ನು ಬಿಜೆಪಿಯ ಮಾನಪ್ಪ ವಜ್ಜಲ್ ಕೂಡ ಇಲ್ಲಿ ಫೈಟ್ನಲ್ಲಿದ್ದಾರೆ. ಆನೇಕಲ್ ನಾರಾಯಣ ಸ್ವಾಮಿ ಟಿಕೆಟ್ ಬೇಕು ಅಂತ ಕೇಳ್ತಾ ಇದ್ದಾರೆ. ಜನಾರ್ದನ ಸ್ವಾಮಿ ಪರಾಜಿತ ಅಭ್ಯರ್ಥಿ ಕಳೆದ ಲೋಕಸಭಾ ಎಲೆಕ್ಷನ್ನಲ್ಲಿ ಅವರು ಕೂಡ ರೇಸ್ನಲ್ಲಿದ್ದಾರೆ. ಲಕ್ಷ್ಮೀನಾರಾಯಣ ಸ್ವಾಮಿ ಕೂಡ ರೇಸ್ನಲ್ಲಿ ಇದ್ದಾರೆ. ಯಾರಿಗೆ ಟಿಕೆಟ್ ಕೊಡ್ತಾರೆ ಇನ್ನೂ ಕೂಡ ಫೈನಲ್ ಆಗಿಲ್ಲ. ಎಸ್, ಇನ್ನು ನಿರ್ಣಾಯಕ ಅಂಶ ಜಾತಿವಾರು ಮತಗಳನ್ನು ನೋಡೋದಾದ್ರೆ ಯಾವ್ಯಾವ ಜಾತಿಯವರು, ಸಮುದಾಯದವರು ಎಷ್ಟೆಷ್ಟು ಸಂಖ್ಯೆಯಲ್ಲಿದ್ದಾರೆ. ಎಸ್, ಇನ್ನು ಪರಿಶಿಷ್ಟ ಜಾತಿ 3,40,000 ಓಟ್ಗಳಿದ್ದಾವೆ. ಪರಿಶಿಷ್ಟ ಪಂಗಡದ 2,58,000 ಓಟ್ಗಳಿದ್ದಾವೆ. ಸುಮಾರು 16.7ರಷ್ಟು ಆ ಓಟ್ಗಳಿದ್ದಾವೆ. ಲಿಂಗಾಯತ ಸಮುದಾಯದ 1,54,000 ಓಟುಗಳು, ಕುರುಬ ಸಮುದಾಯದ 1,05,000 ಓಟುಗಳು, ಯಾದವ ಸಮುದಾಯದ 1,45,000 ಮತದಾರರಿದ್ದಾರೆ. ಒಕ್ಕಲಿಗ ಸಮುದಾಯದ 1,45,000 ಮತಗಳಿದ್ದಾವೆ. ಮುಸ್ಲಿಂ ಸಮುದಾಯದ 1,70,000 ಮತದಾರರು, ಇನ್ನು ಇತರೆ 2.5 ಲಕ್ಷ ಮತದಾರರಿದ್ದಾರೆ. ಇವರೆಲ್ಲರೂ ಚಿತ್ರದುರ್ಗದ ಲೋಕಸಭಾ ಅಭ್ಯರ್ಥಿಯ ಹಣೆ ಬರಹವನ್ನ ಈ ಬಾರಿಯ 2019ರಲ್ಲಿ ಬದಲಾಯಿಸ್ತಾರೆ.
ಇವಿಷ್ಟು ಲೋಕಸಭಾ ಕ್ಷೇತ್ರದ ರಾಜಕೀಯ ಲೆಕ್ಕಾಚಾರಗಳಾದ್ರೆ ಇಲ್ಲಿನ ಜನರು ಮಾತ್ರ ಇಲ್ಲಿನ ಸಂಸದರಾದವರ ಕಾರ್ಯದ ಬಗ್ಗೆ ಒಳ್ಳೆ ಮಾತು ಆಡ್ತಾನೇ ಇಲ್ಲ. ಕೋಟೆನಾಡು Chitradurga ತನ್ನ ಮಡಿಲಲ್ಲಿ ಸಾಕಷ್ಟು ಸಮಸ್ಯೆಗಳನ್ನ ಇಟ್ಕೊಂಡಿದೆ. ಬರದ ನಾಡು ಎಂಬ ಹಣೆಪಟ್ಟಿ ಕಟ್ಕೊಂಡಿರುವ ಜಿಲ್ಲೆಯಲ್ಲಿ ಕುಡಿಯುವ ಹನಿ ನೀರಿಗಾಗಿ ಪರದಾಡುವ ಪರಿಸ್ಥಿತಿ ಎದುರಾಗಿದೆ.
ನಮ್ಮ ಜನ ಭಾಳ ಎಫೆಕ್ಟಿವ್ ಆಗಿರ್ತಕ್ಕಂಥ ಒಬ್ಬ ಭಾಳ ಇಂಟೆಲಿಜೆಂಟ್ ಪೊಲಿಟಿಷಿಯನ್ MP ಆಗಬೇಕು ಅಂತೇಳಿ ಏನು ಅಷ್ಟಾಗಿ ತಲೆಗೆಡ್ಸ್ಕೊಳಂಗಿಲ್ಲ. ಯಾಕಂದರೆ ಬರ್ತಾರೆ, ಗೆಲ್ತಾರೆ, ಅವ್ರಿಗೆ ಬಹಳಷ್ಟು ಆರಾಮಾಗಿ ಕೆಲಸ ಮಾಡ್ತಾರೆ, ಹೋಗ್ತಾರೆ.
ನಮಗೆ ಚಂದ್ರಪ್ಪನವರು ಒಳ್ಳೆ ರಾಜಕಾರಣಿ, ಆಮೇಲೆ ಅವರು ನಿಷ್ಠಾವಂತ ರಾಜಕಾರಣಿ, ಆಮೇಲೆ ಯಾವುದೇ ಒಂದು ಇದಿಲ್ಲ, ಅವ್ರ ಕಪ್ಪು ಚುಕ್ಕೆ ಇಲ್ಲೇ ಇಲ್ಲ. 5 ವರ್ಷದಲ್ಲಿ ಅವರು ಹೆಂಗೆ ಕೆಲಸ ಮಾಡಿದ್ದಾರೆ, ಕೆಲಸದ ಮೇಲೆ ಗಮನ ಕೊಟ್ಟಿದ್ದಾರೆ.
ಸ್ವತಂತ್ರ ದಿನಗಳ ನಂತರದಿಂದ ನೋಡಿದಾಗ ಕಾಂಗ್ರೆಸ್ ಹೆಚ್ಚು ದಿನಗಳ ಕಾಲ ಈ ದೇಶವನ್ನು ಆಳ್ವಿಕೆ ಮಾಡಿದೆ. ಅಲ್ಲಿ ಮತ್ತೆ ಕುಟುಂಬ ರಾಜಕಾರಣವೇ ಮುಂದುವರೆದಿದೆ. ಅದಕ್ಕೆ ಹೊರತಾಗಿ ಮೋದಿಯವರು ಕಳೆದ 5 ವರ್ಷಗಳ ಸಾಧನೆ, ಅವರ ಒಂದು ದೇಶಾಭಿಮಾನ, ದೇಶವೇ ಮನೆ ಅಂತ ತಿಳ್ಕೊಂಡಿರುವಂಥ ಮೋದಿ ಮತ್ತೆ ಅಧಿಕಾರಕ್ಕೆ ಬಂದದ್ದೇ ಆದರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ಮತ್ತೆ ನಾವು ಗುರುತಿಸ್ಕೊಳ್ಬೇಕು ಅನ್ನುವಂಥ ಭಾಷೆ ನಾವು ಅಂದ್ಕೊಳ್ಳೋದಾದರೆ ನಮ್ಮ ಕ್ಷೇತ್ರದಿಂದ BJP MP ಅವರ ಆಯ್ಕೆ ಆದರೆ ನಮ್ಮ Chitradurga MP ಕ್ಷೇತ್ರ ಖಂಡಿತ ಅಭಿವೃದ್ಧಿ ಆಗುತ್ತೆ ಅಂತ ನಾನು ಆಶಿಸ್ತೀನಿ.
ಮೋದಿನ, ಅದರಲ್ಲಿ ಎಸ್ಪೆಷಲಿ ಯೂತ್ ಮೋದಿನ ಭಾಳ ಒಪ್ಕೊಂತ ಇದೆ. ಮೋದಿಜಿಯವ್ರನ್ನ ಇಡೀ ವಿಶ್ವನೇ ನಮ್ಮ ಮೋದಿಯವ್ರನ್ನ ಒಪ್ಕೊಂಡಿದ್ದಾಗ ನಾವ್ಯಾಕೆ ಒಪ್ಕೋಬಾರ್ದು ಅನ್ನೋ ಮನೋಭಾವ ಎಲ್ಲ ಬಂದಿದೆ. ಆಮೇಲೆ ದಿನನಿತ್ಯ ನಡೆಯುವಂಥ ಚಟುವಟಿಕೆಗಳು, ನಮ್ಮ ದೇಶದಲ್ಲಿ ಆಗುವಂಥ ಬದಲಾವಣೆಗಳು ನೋಡಿದರೆ ನಮ್ಮಿಂದ ಸೇರಿ ಪ್ರತಿಯೊಬ್ಬರಿಗೂ ಮೋದಿಜಿ ಬರಬೇಕು ಅನ್ನೋ ಆಸೆ ಇದೆ. ಹಾಗೆ Chitradurga ಭದ್ರಕೋಟೆ ಅಂತ ಏನು ಅನ್ಸ್ಕೊಂಡಿದ್ಯೋ ಅದನ್ನು ಛಿದ್ರ ಮಾಡಿ ಕಮಲ ಅರಳುತ್ತೆ ಅನ್ನೋದು ಒಂದು ವಿಶ್ವಾಸ ಇದೆ.
ಇನ್ನು ಜಿಲ್ಲೆಯ ಬಹುತೇಕ ಕಡೆಗಳಲ್ಲಿ ಫ್ಲೋರೈಡ್ ಯುಕ್ತ ನೀರು ಇರೋದ್ರಿಂದ ಇಲ್ಲಿಯ ಜನರು ವಿವಿಧ ಕಾಯಿಲೆಗಳಿಗೆ ತುತ್ತಾಗಿದ್ದಾರೆ. ಜಿಲ್ಲೆಗೆ ವರದಾನವಾಗಲಿರುವ ಭದ್ರಾ ಮೇಲ್ದಂಡೆ ಯೋಜನೆ ನೆನಗುದಿಗೆ ಬಿದ್ದಿದ್ದು ಕಳೆದ ಕಾಂಗ್ರೆಸ್ ಸರ್ಕಾರ ಸ್ವಲ್ಪ ಮಟ್ಟಿಗೆ ವೇಗ ಪಡ್ಕೊಂಡಿತ್ತು, ಆದ್ರೂ ಪೂರ್ಣಗೊಂಡಿಲ್ಲ. ಅಲ್ಲದೆ ತುಮಕೂರು, Chitradurga, ದಾವಣಗೆರೆ ಮಾರ್ಗವಾಗಿ ರೈಲು ಬಿಡ್ತೀವಿ ಅನ್ನೋ ರಾಜಕಾರಣಿಗಳ ಭರವಸೆ ಭರವಸೆಯಾಗಿಯೇ ಉಳಿದಿದೆ.
ಏನು ನಾವು ಹೋದ ಬಾರಿ 2013ರಲ್ಲಿ ಏನು ಲೋಕಸಭಾ ಚುನಾವಣೆಯಲ್ಲಿ ನಾವು ಕಳ್ಕೊಂಡಿದ್ವಿ ಈ ಕ್ಷೇತ್ರವನ್ನು, ಈ ಬಾರಿ BJP ಕಮಲವನ್ನು ಅರಳಿಸುತ್ತೆ. ಅದಲ್ದಲೇ ಈ 5-6 ಜನ ಅಭ್ಯರ್ಥಿಗಳು ಪ್ರಬಲವಾಗಿ ಇವತ್ತು ಓಡಾಡ್ತಾ ಇದ್ದಾರೆ. ಪಕ್ಷ ಯಾರಿಗೆ ತೀರ್ಮಾನ ಕೊಟ್ಟರು ಸಮೇತ ಪಕ್ಷಕ್ಕೆ ಒಗ್ಗಟ್ಟಾಗಿ ಎಲ್ಲರೂ ಸಹ ನಿಂತು ಮಾಡಿಬಿಟ್ಟು ಈ ಬಾರಿ Chitradurga ಕಲ್ಲಿನ ಕೋಟೆಯಲ್ಲಿ BJP ಅರಳೋದು ನಿಶ್ಚಿತ.
ಜಿಲ್ಲೆಯಲ್ಲಿ ಯಾವುದೇ ಜೀವನದಿ ಇಲ್ಲದಿರೋದ್ರಿಂದ ಇಲ್ಲಿಯ ಕೃಷಿಕ ವ್ಯವಸಾಯಕ್ಕಾಗಿ ಮಳೆಯನ್ನೇ ನಂಬಿಕೊಂಡಿದ್ದಾರೆ. ಕಷ್ಟಪಟ್ಟು ಬೆಳೆ ಬೆಳೆದ್ರೂ ರೈತ ಹಾಕಿದ ಬಂಡವಾಳ ಸಹ ಸಿಗ್ತಿಲ್ಲ. ಜಿಲ್ಲೆಯಲ್ಲಿ ಯಾವುದೇ ಕೈಗಾರಿಕೆ ಇಲ್ಲದಿರೋದ್ರಿಂದ ದುಡಿಯುವ ಕೈಗಳಿಗೆ ಕೆಲಸ ಇಲ್ಲದಂತಾಗಿದೆ. ಆದ್ರಿಂದ ಜಿಲ್ಲೆಯಲ್ಲಿ ನಿರುದ್ಯೋಗ ಸಮಸ್ಯೆ ತಾಂಡವವಾಡ್ತಿದೆ.
ಇವತ್ತು ಸೆಕ್ಯುಲರ್ ಪಾರ್ಟಿಗಳೇನಿದ್ದಾವೆ, ಜಾತ್ಯತೀತ ಪಕ್ಷಗಳು ಎಲ್ಲೆಡೆಯಲ್ಲೂ ಕೂಡ ಒಂದಾಗುವಂಥ ವಾತಾವರಣನೂ ಕೂಡ ಶುರುವಾಗಿದೆ ದೇಶದಲ್ಲಿ. ಹಾಗಾಗಿ ಈ ಬಾರಿ ಚುನಾವಣೆ ಬಹಳ ನಿರ್ಣಾಯಕ ಪಾತ್ರವನ್ನು ಈ ಸೆಕ್ಯುಲರ್ ಪಾರ್ಟಿಗಳು ವಹಿಸ್ತವೆ ಅಂತ ನಮಗೆ ಗ್ಯಾರಂಟಿ ಇದೆ.
Chitradurga ಜಿಲ್ಲೆಯಲ್ಲಿ ಅಧಿಕಾರ ನಡೆಸಿರುವ ಕಾಂಗ್ರೆಸ್ ಹಾಗೂ ಬಿಜೆಪಿ ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸಿಲ್ಲ. ಅಲ್ಲದೆ ಕಾಂಗ್ರೆಸ್ ಬಿಜೆಪಿಯಿಂದ ಆಯ್ಕೆಯಾಗಿದ್ದ ಜನಪ್ರತಿನಿಧಿಗಳು ಆಯಾ ಪಕ್ಷಗಳು ಜಿಲ್ಲೆಯ ಜನರ ನಂಬಿಕೆ ಕಳ್ಕೊಂಡಿವೆ ಅಂತಾರೆ ಮತದಾರರು.
ನೋಡಿ ಸ್ವಾಮಿ, ನಮ್ಮ Chitradurga ಜಿಲ್ಲೆಯಲ್ಲಿ ಸುಮಾರು 100 ವರ್ಷದ ಇತಿಹಾಸದಲ್ಲಿ 60 ವರ್ಷ ಬರಗಾಲ ಕಂಡಿದ್ದೀವಿ ನಾವು. ಅಷ್ಟೀಟು ಈ ಸರ್ಕಾರಗಳು ನಮಗೆ ಕೆರೆ ತುಂಬ ಯೋಜನೆಗಳು ಮಾಡಿದರೆ ಎಷ್ಟೋ ಕುಡಿಯೋ ನೀರಿನ ಸಮಸ್ಯೆ ಫಸ್ಟಿಗೆ ಬಗೆಹರಿತದೆ. ಕೆರೆಗಳು ಬೇಸಿಗೆಯಲ್ಲಿ ಕೆರೆ ತುಂಬಿದರೆ ಅಂತರ್ಜಲ ಅಭಿವೃದ್ಧಿ ಆಗುತ್ತೆ.
ಒಟ್ಟಾರೆ ಇದೀಗ ಮತ್ತೊಮ್ಮೆ ಲೋಕಸಭಾ ಚುನಾವಣೆ ಅಖಾಡ ರೆಡಿಯಾಗಿದ್ದು, ಈ ಬಾರಿ ಚಂದ್ರಪ್ಪ ಅವರೇ ಕಾಂಗ್ರೆಸ್ ಅಭ್ಯರ್ಥಿಯಾಗೋದು ಬಹುತೇಕ ಖಚಿತ. ಜೊತೆಗೆ ಜೆಡಿಎಸ್ ಮತ್ತು ಕಾಂಗ್ರೆಸ್ ಒಟ್ಟಾಗಿ ಚುನಾವಣೆ ಎದುರಿಸ್ತಿರೋದ್ರಿಂದ ಬಿಜೆಪಿಯವರು ಗೆಲುವಿಗಾಗಿ ಹರಸಾಹಸ ಪಡಲೇಬೇಕಾಗಿದೆ. ಸೂಕ್ತ ಅಭ್ಯರ್ಥಿಗೆ ಬಿಜೆಪಿ ಟಿಕೆಟ್ ನೀಡಿದ್ರೆ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಪ್ರಭಾವ ಮತ್ತು ತಮ್ಮ ವೈಯಕ್ತಿಕ ವರ್ಚಸ್ನಿಂದ ಮಾತ್ರ ಪ್ರಬಲ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿಕೂಟದ ಅಭ್ಯರ್ಥಿಗೆ ಸವಾಲೊಡ್ಡಲು ಸಾಧ್ಯ.
16 ಸಂಸದರ ಚುನಾವಣೆಯಲ್ಲಿ 11 ಬಾರಿ ಕಾಂಗ್ರೆಸ್ ಗೆದ್ದು ಕೋಟೆನಾಡನ್ನು ಭದ್ರಪಡಿಸಿಕೊಂಡಿರುವ ಚಿತ್ರದುರ್ಗದಲ್ಲಿ ಹೊರಗಿನವರಿಗೆ ಮಣೆ ಹಾಕಿರುವುದೇ ಹೆಚ್ಚು.
ಈ ಬಾರಿ ನಾಯಕ ಸಮುದಾಯದ ಶ್ರೀರಾಮುಲು, ಗೊಲ್ಲ ಸಮುದಾಯದ ಪೂರ್ಣಿಮಾ ಶ್ರೀನಿವಾಸ್ ಬಿಜೆಪಿಯಿಂದ ಮೊದಲ ಬಾರಿಗೆ ಗೆದ್ದಿದ್ದು, ಇವರು ಏನಾದರೂ ಕ್ಷೇತ್ರದಲ್ಲಿ ಮ್ಯಾಜಿಕ್ ಮಾಡ್ತಾರಾ? ಇನ್ನು ಬಿಜೆಪಿಯಿಂದ ಟಿಕೆಟ್ ಯಾರಿಗೆ ಕೊಡಬೇಕು, ಯಾರಿಗೆ ಕೊಟ್ಟರೆ ಕಾಂಗ್ರೆಸ್ ಪಕ್ಷವನ್ನು ಸೋಲಿಸಬಹುದು ಎಂಬ ಲೆಕ್ಕಾಚಾರ ಸದ್ದಿಲ್ಲದೆ ನಡೀತಾ ಇದೆ. ಟಿಕೆಟ್ ಯಾರಿಗೆ ಫೈನಲ್ ಆಗುತ್ತೆ ಎಂಬುದರ ಮೇಲೆ ಹಾಲಿ ಸಂಸದರ ಗೆಲುವು ನಿಶ್ಚಯವಾಗಲಿದೆ. ಇದೆಲ್ಲದಕ್ಕೂ ಉತ್ತರ ಇನ್ನು ಕೆಲವೇ ದಿನಗಳಲ್ಲಿ ಸಿಗಲಿದೆ. ಇದು ಇವತ್ತಿನ ಮಹಾಭಾರತ ಮಹಾಸಂಗ್ರಾಮ. ನಾಳೆ ಮತ್ತೊಂದು ಮಹಾಭಾರತ ಸಂಗ್ರಾಮದೊಂದಿಗೆ ನಿಮ್ಮ ಮುಂದೆ ಬರಲಿದ್ದೇವೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ವೀರೇಶ್ ವಿ ಚಳ್ಳಕೆರೆ, TV5 Chitradurga.